ಕೊಡ್ಲಿಪೇಟೆ ಸೇಂಟ್ ಆನ್ಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಈ ದಿನ ವಿದ್ಯಾರ್ಥಿ ಸಂಘದ ನಾಯಕರುಗಳನ್ನು ಆಯ್ಕೆ ಮಾಡಿ ಅವರಿಗೆ ಬ್ಯಾಡ್ಜ್ ನೀಡುವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಲಾಯಿತು. ಸಮಾರಂಭವನ್ನ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಎನ್ಸಿಐಬಿ ವರದಿಗಾರರಾದ ಪಾಸ್ಟರ್ ಫ್ರೆಡ್ಜಿ ಕೂಡ್ಲಿಪೇಟೆ ಅವರು ಹಾಗೂ ಶಾಲೆಯ ಮುಖ್ಯ ಶಿಕ್ಷಕಿ ಸಿಸ್ಟರ್ ಸಂಗೀತ ದೊಡ್ಡಮನಿ ಅವರು ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಶಾಲೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿ ಒಂಬತ್ತನೇ ತರಗತಿ ವಿದ್ಯಾರ್ಥಿ ಆಯುಷ್ಮಾನ್, ಉಪಾಧ್ಯಕ್ಷರಾಗಿ ಒಂಬತ್ತನೇ ತರಗತಿ ವಿದ್ಯಾರ್ಥಿನಿ ನಫೀಸತ್ ಹಯಾ, ಕಾರ್ಯದರ್ಶಿಯಾಗಿ ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿ ಆಶ್ರಿತಾ ಹಾಗೂ ಶಿಸ್ತು ನಾಯಕರುಗಳಾಗಿ ಪೂರ್ವ ತಯ್ಯಬ್, ಆಸಿಫಾ, ದರ್ಶನ್, ಸೂರಜ್, ಧನುಷ್, ಪ್ರಣವ್, ಆಸ್ನಾ ಎಂಬುವವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಪಾಸ್ಟರ್ ಫ್ರೆಡ್ಜಿ ಕೂಡ್ಲಿಪೇಟೆ ಅವರು ಹಾಗೂ ಸಿಸ್ಟರ್ ಲೂಸಿ ಜೋಸೆಫ್ ಅವರು ಬ್ಯಾಡ್ಜ್ ನೀಡಿದರು. ಶಾಲಾ ವಿದ್ಯಾರ್ಥಿಗಳ ಪಠ್ಯೇತರ ಚಟುವಟಿಕೆಗಳ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ನಾಲ್ಕು ಹೌಸ್ ಗುಂಪು ಮಾಡಲಾಗಿದ್ದು, ಆಯಾ ಗುಂಪಿನ ನಾಯಕರುಗಳಿಗೆ ಸಿಸ್ಟರ್ ಎಲಿಜಬೆತ್ ಮತ್ತು ಶಿಕ್ಷಕಿ ಲೋಲಾಕ್ಷಿ ಬ್ಯಾಡ್ಜ್ ನೀಡಲಾಯಿತು. ಸಿಸ್ಟರ್ ಹಿಲ್ಡಾ ಮೇರಿ ಅವರು ಗುಂಪಿನ ಬಾವುಟವನ್ನು ನಾಯಕರುಗಳಿಗೆ ನೀಡಿ ಗೌರವಿಸಿದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಪಾಸ್ಟರ್ ಫ್ರೆಡ್ಜಿ ಕೂಡ್ಲಿಪೇಟೆ ಅವರು ಶಾಲಾ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ವಿದ್ಯಾರ್ಥಿ ನಾಯಕರುಗಳು ತಮ್ಮ ಜೀವನದಲ್ಲಿ ಇತರೆ ವಿದ್ಯಾರ್ಥಿಗಳಿಗೆ ಮಾದರಿ ಉಳ್ಳವರಾಗಿರಬೇಕು ಹಾಗೂ ಆತ್ಮವಿಶ್ವಾಸ, ಶಿಕ್ಷಕ ವೃಂದದವರ ಜೊತೆ ಒಳ್ಳೆ ಒಡನಾಟ ಹೊಂದಿರಬೇಕು, ಸಹ ವಿದ್ಯಾರ್ಥಿಗಳ ಜೊತೆ ಪ್ರೀತಿಯಿಂದ ನಡೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಹಾಗೂ ಪ್ರತಿ ವಿದ್ಯಾರ್ಥಿಗಳು ತಾವು ಇತರ ವಿದ್ಯಾರ್ಥಿಗಳಿಗೆ ಮಾದರಿ ಜೀವಿತ ನಡೆಸುವವರು ಮತ್ತು ಯಾವುದೇ ಯೌವನದ ಮೋಹಗಳಿಗೆ ಬಿದ್ದು ತಮ್ಮ ವಿದ್ಯಾರ್ಥಿ ಜೀವನ ಹಾಳು ಮಾಡಿಕೊಳ್ಳಬಾರದು ಹಾಗೂ ಪ್ರತಿ ವಿದ್ಯಾರ್ಥಿಗಳು ಒಳ್ಳೆ ಗುಣಗಳನ್ನು ಹೊಂದಿ ಜೀವನದಲ್ಲಿ ಕಪ್ಪು ಚುಕ್ಕೆ ಇಲ್ಲದೆ ಇರೋದಾದ್ರೆ ದೇಶವೂ ಅಭಿವೃದ್ಧಿ ಹೊಂದುತ್ತದೆ ಎಂದು ತಿಳಿಸಿದರು.
ಇವತ್ತು ನೀವಿರುವಂತಹ ಒಂದು ಲೀಡರ್ ಆಗಿದ್ದೀರಿ, ಮರಿಬಾರ್ದು. ನನ್ನ ಒಂದು ಟೀಮ್ಗೆ, ನನ್ನ ಒಂದು ಹೌಸ್ಗೆ, ಈ ಎಂಟೈರ್ ಶಾಲೆಗೆ ನಾನೊಬ್ಬ ಲೀಡರ್ ಆಗಿದ್ದೇನೆ. ನನ್ನ ಮುಂದೆ ಸುಮಾರು ಇನ್ನೂರ ಎಪ್ಪತ್ತು ಸ್ಟೂಡೆಂಟ್ಸ್ ಇದ್ದಾರೆ. ಅವ್ರ ಮುಂದೆ ನಾನೇನಾಗಿರ್ಬೇಕು? ಯೋಗ್ಯನಾಗಿರ್ಬೇಕು, ಯೋಗ್ಯರಾಗಿರ್ಬೇಕು, ಡಿಸಿಪ್ಲಿನ್ ಉಳ್ಳವರಾಗಿರ್ಬೇಕು. ಮಾತುಕತೆ, ನಡತೆ, ಪ್ರತಿಯೊಂದು ವಿಚಾರದಲ್ಲಿಯೂ ನೀವು ಶಾಲೆಗೆ ಮಾದರಿ ಆಗ್ಬೇಕು. ನಿಮ್ಮನ್ನ ಪೋಸ್ಟಿಂಗಿಗೆ ಕೂರಿಸಿದಂತ ಮ್ಯಾನೇಜ್ಮೆಂಟ್ಗೆ ನಿಮ್ ಬಗ್ಗೆ ಒಂದು ಅಭಿಮಾನ ಬರಬೇಕು. ನಾಳೆ ಏನು ನೀವು ಇಲ್ಲಿಂದ ಸ್ಕೂಲಿಂದ ಪಾಸ್ ಆಗಿ ಹೊರಗಡೆ ಹೋದ್ರು ಇಲ್ಲಿರುವಂತ ಟೀಚರ್ಸ್ಗಳು ಹೇಳ್ಬೇಕು, ಇಂಥವ್ರಿದ್ರು ಒಳ್ಳೆ ಒಂದು ಡಿಸಿಪ್ಲಿನ್ ಮೇಂಟೈನ್ ಮಾಡಿದ್ರು, ನಮ್ಮ ಶಾಲೆನ ಒಂದು ಬದಲಾವಣೆ ತಂದಿದ್ರು ಅಂತ.
ನಮ್ಮ ನೆಚ್ಚಿನ ಮಾಜಿ ರಾಷ್ಟ್ರಪತಿ ಡಾಕ್ಟರ್ ಅಬ್ದುಲ್ ಕಲಾಂ ಅವರ ಜೀವನ ಶೈಲಿ ಹಾಗೂ ಅವರ ಮಾರ್ಗದರ್ಶನ ವಿದ್ಯಾರ್ಥಿ ಜೀವನದಲ್ಲಿ ಅಳವಡಿಸಿಕೊಂಡು ಓದಿ ಉನ್ನತ ಮಟ್ಟಕ್ಕೆ ಬರಲು ಸಲಹೆ ನೀಡಿದರು. ನಂತರ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮವನ್ನು ವಿದ್ಯಾರ್ಥಿಗಳಾದ ಶುಭಾ, ಅನ್ಫಾ ಮತ್ತು ಸಭಾ ನಿರೂಪಿಸಿದರು ಮತ್ತು ಏಳನೇ ತರಗತಿ ವಿದ್ಯಾರ್ಥಿ ಅಸ್ನಾ ವಂದನಾರ್ಪಣೆಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಾಲಾ ವ್ಯವಸ್ಥಾಪಕಿ ಸಿಸ್ಟರ್ ಲೂಸಿ ಜೋಸೆಫ್, ಶಾಲಾ ಮುಖ್ಯ ಶಿಕ್ಷಕಿ sister Sangeetha Doddamani, sister Hilda Mary, sister Elizabeth, ಶಿಕ್ಷಕ ವೃಂದದವರು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಪಾಡಿ ಲೆಲೆ ಪಾಡಿ ಲೆಲೆ ಪಾಡಿಗ ಪಾಡಿ ಲೆಲೆ ಬೊಬ್ಬೆ ಲೆಲೆ ಪಾಡಿಗ.